ತೂಕ ಇಳಿಸ್ಕೊಳ್ಳೋದಕ್ಕೆ ಉಪವಾಸ ತುಂಬಾ ಸಹಾಯ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಿರಬಹುದು. ಇದಕ್ಕಾಗಿ ಅನೇಕರು ವಿಧ ವಿಧವಾಗಿರುವಂತಹ ಮೆಥಡ್ ಅನ್ನ ಫಾಲೋ ಮಾಡ್ತಾರೆ. ಕೆಲವರು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾರೆ. ಹಾಗೆ ಇತ್ತೀಚಿನ ಟ್ರೆಂಡ್ ಇರೋದು Water fasting, ಅಂದ್ರೆ ನೀರಿನ ಉಪವಾಸ. ನೀರಿನ ಉಪವಾಸ ಅಂದ್ರೆ ಕೇವಲ ನೀರನ್ನೇ ಕುಡ್ಕೊಂಡು ಉಪವಾಸ ಮಾಡೋದು, ಹಾಗೆ ಬೇರೆ ಯಾವುದೇ ಆಹಾರವನ್ನ ಸೇವಿಸದೇ ಇರೋದು. ಈ ರೀತಿ ಉಪವಾಸ ಮಾಡೋದು ನಮ್ಗೆ ಎಷ್ಟು ಸೇಫ್, ಹಾಗೆ ಇದನ್ನ ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಕಂಪ್ಲೀಟ್ ಆಗಿ ವಿಡಿಯೋವನ್ನ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಾನು ಈಗಾಗ್ಲೇ ಹೇಳಿದ ಹಾಗೆ Water fasting ಅಥವಾ ನೀರಿನ ಉಪವಾಸ ಅಂದ್ರೆ ಕೇವಲ ನೀರನ್ನಷ್ಟೇ ಕುಡಿಯೋದು, ಹಾಗೆ ಬೇರೆ ಯಾವುದೇ ಆಹಾರಗಳನ್ನ ದ್ರವಗಳನ್ನ ಸೇವಿಸದೇ ಇರೋದು. ಇದನ್ನ ಧಾರ್ಮಿಕ ಕಾರಣಕ್ಕಾಗಿ ಜನರು ಮಾಡ್ತಾರೆ, ಮತ್ತೆ ಕೆಲವರು ಆರೋಗ್ಯವನ್ನ ವೃದ್ಧಿ ಮಾಡೋದಕ್ಕಾಗಿ ಮಾಡ್ತಾರೆ. ಇದರಲ್ಲಿ ಕೂಡ ಅನೇಕ ವಿಧಾನಗಳಿದೆ. ಕೆಲವರು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದ್ರೆ ಮಧ್ಯಂತರ ಉಪವಾಸಗಳನ್ನ ಮಾಡ್ತಾರೆ. ಅದರ ಜೊತೆಗೆ ಬರೀ ನೀರನ್ನಷ್ಟೇ ಕುಡಿದು ಉಪವಾಸ ಕೂಡ ಮಾಡೋರಿದ್ದಾರೆ. ಹೀಗೆ ಬರೀ ನೀರನ್ನ ಕುಡಿದು Water fasting ಮಾಡೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತ ತಿಳಿಯೋಣ. ಮೊದಲನೇದಾಗಿ ಇದನ್ನ ಮಾಡೋದ್ರಿಂದಾಗಿ ದೇಹದ ನಿರ್ವಿಷೀಕರಣ ಆಗುತ್ತೆ, ಅಂದ್ರೆ ಡಿಟಾಕ್ಸ್ ಪ್ರಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ತೂಕ ನಷ್ಟವನ್ನ ಉತ್ತೇಜನ ಮಾಡುತ್ತೆ. ಜೊತೆಗೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ಉತ್ತಮವಾಗಿ ನಿರ್ವಹಿಸೋದಕ್ಕೆ Water fasting ಸಹಾಯ ಮಾಡುತ್ತೆ. ಆದ್ರೆ ಒಂದು ವಿಷಯವನ್ನ ನಾವು ಗಮನಿಸಬೇಕು, ಇದು ಅಪಾಯಕಾರಿ ಕೂಡ ಆಗಿರಬಹುದು. ವಿಶೇಷವಾಗಿ ಏಕಕಾಲದಲ್ಲಿ ಎಪ್ಪತ್ತೆರಡು ಗಂಟೆಗಳಿಗಿಂತ ಹೆಚ್ಚಿನ ಕಾಲ ಇದನ್ನ ಮಾಡೋದ್ರಿಂದಾಗಿ ಅನೇಕ ಸೈಡ್ ಎಫೆಕ್ಟ್ಸ್ ಆಗತ್ತೆ. ಇನ್ನು Water fasting ಮಾಡೋದ್ರಿಂದಾಗಿ ಆಗುವಂತಹ ಸೈಡ್ ಎಫೆಕ್ಟ್ಸ್ ಗಳೇನೆಂದ್ರೆ ಅಲ್ಪಾವಧಿಯಲ್ಲಿ ಆಯಾಸ ಹೆಚ್ಚಾಗತ್ತೆ, ವಾಕರಿಕೆ ಆಗತ್ತೆ, ಹಾಗೆ ತಲೆ ಸುತ್ತುವಿಕೆ ಆಗತ್ತೆ. ಇನ್ನು ಕೆಲವರಿಗೆ ಮೂರ್ಛೆ ಬರುವಂತ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ದೀರ್ಘಕಾಲದಲ್ಲಿ ಈ ಉಪವಾಸವನ್ನ ಮಾಡೋದ್ರಿಂದಾಗಿ ತೀವ್ರವಾಗಿ ನಿರ್ಜಲೀಕರಣ ಆಗುತ್ತೆ, ದೇಹದಲ್ಲಿರುವಂತಹ ಎಲೆಕ್ಟ್ರೋಲೈಟ್ ಅಸಮತೋಲನ ಆಗುತ್ತೆ, ಹಾಗೆ ದೇಹಕ್ಕೆ ಪೌಷ್ಟಿಕಾಂಶದ ಕೊರತೆ ಕೂಡ ಆಗಬಹುದು. ಇದರ ಜೊತೆಗೆ ನಿಮ್ಮ ಆರೋಗ್ಯದಲ್ಲಿ ಈಗಾಗಲೇ ಬೇರೆ ಸಮಸ್ಯೆಗಳಿದ್ರೆ ನೀವು Water fasting ಮಾಡೋದ್ರಿಂದಾಗಿ ಅಡ್ಡ ಪರಿಣಾಮಕ್ಕೆ ತಿರುಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಹಾಗಾದ್ರೆ ಯಾರೆಲ್ಲ Water fasting ಅನ್ನ ತಪ್ಪಿಸ್ಬೇಕು? ಮೊದಲನೇದಾಗಿ ಮಕ್ಕಳು, ವೃದ್ಧರು, ಹಾಗೆ ತಾಯಂದಿರು, ಹಾಗೆ ಇನ್ಸುಲಿನ್ ತೆಗೆದುಕೊಳ್ತಿರುವಂತಹ ಮಧುಮೇಹ ಇರುವಂತವ್ರು ಕೂಡ ಇದನ್ನ ತಪ್ಪಿಸ್ಬೇಕಾಗತ್ತೆ. ನೀವು ತೂಕವನ್ನ ಇಳಿಸ್ಕೊಳ್ಳೋದಕ್ಕಾಗಿ Water fasting ಅನ್ನ ಮಾಡ್ಬೇಕು ಅಂತಿದ್ರೆ ಅದಕ್ಕಿಂತ ಮುಂಚೆ ವೈದ್ಯರ ಸಲಹೆಯನ್ನ ಪಡೆಯಿರಿ. ಅದರಲ್ಲೂ ನಿಮ್ಗೆ ಈಗಾಗಲೇ ಬೇರೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ರೆ ಅಥವಾ ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದ್ರೆ ಇದನ್ನ ಮಾಡೋದಕ್ಕಿಂತ ಮುಂಚೆ ಸಲಹೆಯನ್ನು ತೆಗೆದುಕೊಳ್ಳೋದು ಅತ್ಯಗತ್ಯವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ HappiestHealthKannada ವೆಬ್ಸೈಟ್ ಅನ್ನ ನೋಡಿ.